Hi hello friends, welcome back to my channel. ಇವತ್ತು duti Cooking ಚಾನಲ್ನಲ್ಲಿ ಹೊಸದಾಗಿ ಒಂದು ಪ್ರಯತ್ನ ಮಾಡೋಣ ಅಂತ ಇದ್ದೀವಿ. ಈ ಥರ ಚಿಕ್ಕ ಚಿಕ್ಕ ಕುಕ್ಕಿಂಗ್ ಸೆಟ್ನಲ್ಲಿ ಅಡುಗೆ ಮಾಡುವಂಥ ಪ್ರಯತ್ನ ಮಾಡೋಣ ಅಂತ ನಾವು ಹೋಗಿದ್ದ ಜಾಗನೇ ಈ ಒರೈನ್ ಮಾಲಲ್ಲಿ ಆಪೋಸಿಟಲ್ಲಿರೋ ಈ ಒಂದು ಪುಟಾಣಿ ಅಂಗಡಿ. ಇದರಲ್ಲಿ ನೋಡಿ ಎಲ್ಲದು ಹಿತ್ತಾಳೆ ಸಾಮಾನುಗಳು ಎಲ್ಲ ಕಾ ತರಹದ್ದು, ಮತ್ತು ನೋಡಿ ಇಲ್ಲಿ ಡಿನ್ನರ್ ಸೆಟ್ಟು, ಮತ್ತು ಬೋರ್ವೆಲ್ ಥರ ಇರೋದು ನೀರು ಹಾಕೋದು, ಮತ್ತು ಸ್ಟೀಲಲ್ಲಿ ಸ್ಟ್ಯಾಂಡು, ಮತ್ತು ಪುಟ್ ಪುಟಾಣಿ ಅಡುಗೆ ಸೆಟ್ಗಳೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಮಿನಿ ಕುಕ್ ಮಿನಿ ನೀವು ಮಿನಿ ಒಂದು ಕಿಚನ್ನ ನೀವು ಮಕ್ಕಳಿಗೆ ರೆಡಿ ಮಾಡಿಕೊಡ್ಬೋದು. ಈ ಥರದ್ದು ತುಂಬ ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸಲ್ಲೂ ಇದೆ ಫ್ರೆಂಡ್ಸ್. ನಿಮಗೆ ಬೇಕು ಅಂತ ಹೇಳಿದರೆ ಒರೈನ್ ಮಾಲ್ ಆಪೋಸಿಟಲ್ಲಿ ಇದು ಒಂದು ಪುಟಾಣಿ ಶಾಪ್ ಇದೆ ಫ್ರೆಂಡ್ಸ್. ಇದು ಈ ಡೀಟೇಲ್ಸು ಅಡ್ರೆಸ್ಸು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನಾನ್ ಸ್ಟಿಕ್ ಥರನೇ ಕಬ್ಬಣದಲ್ಲೇ ಮಾಡಿರ್ತಾರೆ, ರಿಯಲ್ ಕುಕ್ ಮಾಡ್ಬೋದು ನೀವು. ಕಾಯಿ ತುರಿ ಮಣೆ, ನಿಪ್ಪಟ್ಟು ನಿಪ್ಪಟ್ಟು ಮಾಡೋ ತವ, ದೋಸೆ ತವ, ಮತ್ತು ಪ್ಯಾನ್ಗಳು, ಮೊಟ್ಟೆ ಹುರಿಯೋ ಪ್ಯಾನು, ಮತ್ತು ಕಡಾಯಿಗಳು ಎಲ್ಲನೂ ಕಬ್ಬಣದಲ್ಲಿ ಸಕ್ಕತ್ತಾಗಿ ಯುನೀಕಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಬುಟ್ಟಿಗಳು, ಮಿಕ್ಸಿ ಥರ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಈ ಚಿಕ್ಕ ಅಂಗಡಿನೇ ಅದು. ಈ ಅಡ್ರೆಸ್ಸಲ್ಲಿ ನೀವು ಹೋಗಿ ನೋಡ್ಬೋದು. ಇದು ಬಂದು ಬಂದಿರೋದು ಬಾಣಸ್ವಾಡಿ ಒರೈನ್ ಮಾಲ್ ಆಪೋಸಿಟಲ್ಲೇ ಇದೆ ಪುಟಾಣಿ ಅಂಗಡಿ. ನೀವು ವಿಸಿಟ್ ಕೊಡಿ. ಈ ಥರ ಚೆನ್ನಾಗಿ ಪುಟ್ ಪುಟಾಣಿ ಯುನೀಕ್ ಆಗಿರೋರಿಗೆ ಕಲೆಕ್ಷನ್ಸ್ ತೊಗೊಂಡವ್ರಿಗೆ ತುಂಬ ಇಷ್ಟ ಆಗುತ್ತೆ. ಈ ಒಂದು ಅಡ್ರೆಸ್ಸಲ್ಲಿ ಮೀಟ್ ಮಾಡಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.